ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಹಸ್ತ ಯೋಜನೆಯ ನೆರವು ಪ್ರದಾನ ಕಾರ್ಯಕ್ರಮವು ಡಿಸೆಂಬರ್ 25ರಂದು ಮಂಗಳೂರಿನ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ನಡೆಯಲಿದೆ ಎಂದು ಎಂಆರ್ಜಿ ಗ್ರೂಪ್ ಚೇರ್ಮನ್ ಆದಂತಹ ಕೆ ಪ್ರಕಾಶ್ ಶೆಟ್ಟಿ ಹೇಳಿದರು. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಈ ವರ್ಷ ಒಟ್ಟು 9.5 ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತವನ್ನು ವಿತರಿಸಲಾಗುತ್ತೆ. ಇಂದಿನ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ವೈದ್ಯಕೀಯ ಚಿಕಿತ್ಸೆ ಸುಲಭವಾಗಿದೆ ಎಂಬುದೇನೋ ನಿಜ. ಆದರೆ ಆ ಸವಲತ್ತುಗಳಿಗೆ ಎಲ್ಲರಿಗೂ ಪ್ರವೇಶ ಸಾಧ್ಯವಾಗುವುದಿಲ್ಲ ಎಂಬುದು ಅಷ್ಟೇ ಸತ್ಯ. ನಮ್ಮ ನೆರವಿನ ಮೊತ್ತದಲ್ಲಿ ದೊಡ್ಡ ಭಾಗ ಇದಕ್ಕೆ ಮೀಸಲಾಗಿದೆ. ಆಧುನಿಕ ಚಿಕಿತ್ಸೆಯ ಪ್ರಜಾಪ್ರಭುತ್ವೀಕರಣದ ನಿಟ್ಟಿನಲ್ಲಿ ನಮ್ಮದೊಂದು ಕಿರು ಹೆಜ್ಜೆ ಇದು ಎಂದು ನಾವು ಪ್ರಾಮಾಣಿಕವಾಗಿ ಮತ್ತು ನಮ್ರತೆಯಿಂದ ಭಾವಿಸುತ್ತೇನೆ ಅಂತ ಹೇಳಿದರು.
600 ಕುಟುಂಬ 2019, 2024ರಲ್ಲಿ 3000 ಕುಟುಂಬ ಮತ್ತೊಂದು 75 ಸಂಘ ಸಂಸ್ಥೆಗಳನ್ನು ಗುರುತಿಸಿ ಸುಮಾರು 6 ಕೋಟಿಯ ಸಹಾಯಧನವನ್ನು ಮಾಡಿದೆವು. ಅದೇ ಈ ವರ್ಷ ಸುಮಾರು 4ರಿಂದ 4,500 ಅಪ್ಲಿಕೇಶನ್ಸ್ ಬಂದಿದೆ. 90% ಅಪ್ಲಿಕೇಶನನ್ನು ನಾವು ಕನ್ಸಿಡರ್ ಮಾಡಿದ್ದೇವೆ. ಹಾಗೆ ಇವತ್ತು 4,000 ಕುಟುಂಬಗಳು, 100 ಸಾಮಾಜಿಕ ಮತ್ತು ಸೇವಾ ಚಟುವಟಿಕೆಗಳನ್ನು ಹೊಂದಿರುವಂಥ ಸಂಸ್ಥೆಗಳು ಗುರುತಿಸಿಕೊಂಡು ನಾಡ್ದು ಬರುವ ಇದೇ 25ನೇ ತಾರೀಕಿಗೆ ಸುಮಾರು 9 ಕೋಟಿ ಅಂದಾಜು ಮಾಡಿದ್ದೇವೆ. 9 ಕೋಟಿ ಆವತ್ತು ಡಿಸ್ಟ್ರಿಬ್ಯೂಷನ್ ಮಾಡುವ ಪ್ರೋಗ್ರಾಮನ್ನು ಇಟ್ಟಿದ್ದೇವೆ. ಇದರಲ್ಲಿ 4,000 ಕುಟುಂಬಗಳು ಅಂತ ನಾನು ಏನು ಹೇಳಿದೆ, ಮುಖ್ಯವಾಗಿ ಆರೋಗ್ಯ ಕ್ಷೇತ್ರ ಮತ್ತು ಶೈಕ್ಷಣಿಕ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ. ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಅರ್ಹರಿರುವವರನ್ನು, ಅವರಿಗೆ ಅನಿವಾರ್ಯತೆ ಇರುವವರನ್ನು ಗುರುತಿಸಿಬಿಟ್ಟು ಒಂದು ಕುಟುಂಬಕ್ಕೆ 10,000 ರೂಪಾಯಿಯಿಂದ ಹಿಡಿದು 1 ಲಕ್ಷ ರೂಪಾಯಿವರೆಗೂ ಈ ಸಲ ನಾವು ಅಲಾಟ್ಮೆಂಟ್ ಮಾಡಿದ್ದೇವೆ, ಅಲೋಕೇಶನ್ ಮಾಡಿದ್ದೇವೆ. ಅದರಲ್ಲಿ ಕೆಲವು ಸಾಂಸ್ಕೃತಿಕ ಕ್ಷೇತ್ರ ಮತ್ತು ಧಾರ್ಮಿಕ ಕ್ಷೇತ್ರ, ಕೆಲವು ಸಂಘ ಸಂಸ್ಥೆಯಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆಗಳು ಮಾಡುವಂತಹ ಒಳ್ಳೊಳ್ಳೆ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಅವರಿಗೂ ಕೂಡ ಈ ವರ್ಷ 1 ಲಕ್ಷದಿಂದ 5 ಲಕ್ಷ ರೂಪಾಯಿವರೆಗೆ ಅವರಿಗೆ ಚೆಕ್ ಮುಖಾಂತರ ಕೊಡುವ ವ್ಯವಸ್ಥೆಯನ್ನು ಈ ಸಲ ಮಾಡಿದ್ದೇವೆ.
ನಾಳ್ದು ಬರುವ 25ನೇ ತಾರೀಕಿಗೆ ಇಷ್ಟೊಂದು ಕುಟುಂಬ, 4000 ಕುಟುಂಬ ಅಂದರೆ ಸುಮಾರು ಮಿನಿಮಮ್ ಒಬ್ಬರು ಒಂದು ಕುಟುಂಬದಿಂದ ಇಬ್ಬರು ಬಂದರು 8000 ಜನ ಆಗ್ತಾರೆ. ಹಾಗೆ ಸಂಘ ಸಂಸ್ಥೆಯಿಂದ ಮತ್ತು ನಾವು ನಮ್ಮ ಕೆಲವರು ಮಿತ್ರರು ಮತ್ತು ಹಿತೈಷಿಗಳನ್ನು ಕೂಡ ಕರೆದಿದ್ದೇವೆ. ಸುಮಾರು 10,000 ಜನರಿಗೆ ಅವತ್ತು ಊಟ, ಉಪಚಾರ, ತಿಂಡಿ ವ್ಯವಸ್ಥೆ ಮಾಡಿದ್ದೇವೆ. ಮಧ್ಯಾಹ್ನದ ಹೊತ್ತು ಫಲಾನುಭವಿಗಳನ್ನು ಕರೆದುಕೊಂಡು ಬರಲಿಕ್ಕೆ ಬಸ್, ಕಾರ್ನ ವ್ಯವಸ್ಥೆ ಕೂಡ ಆಗಿದೆ. ಅದನ್ನು ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಯೋಜನೆಯ ಅಡಿಯಲ್ಲಿ ಆ ಪೇಮೆಂಟ್ ಕೂಡ ಆಗುತ್ತೆ.
ವರ್ಷಂಪ್ರತಿಯಂತೆ ಈ ವರ್ಷವೂ ಸಾಧಕರನ್ನ ಗೌರವಿಸಲಾಗುತ್ತೆ. ಕಾರ್ಯಕ್ರಮದಲ್ಲಿ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಭಾಗಿಯಾಗಲಿದ್ದಾರೆ. ಚಲನಚಿತ್ರ ನಿರ್ಮಾಪಕರಾದ ಅಶ್ವಿನ್ ಪುನೀತ್ ರಾಜ್ಕುಮಾರ್ ಕೂಡ ಭಾಗವಹಿಸಲಿದ್ದಾರೆ. ಮೂಡಬಿದ್ರೆಯ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ನ ಡಾಕ್ಟರ್ ಮೋಹನ್ ಆಳ್ವಾ, ಕಾಪು ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಎಂಆರ್ಜಿ ಗ್ರೂಪಿನ ಗೌರವ್ ಪಿ ಶೆಟ್ಟಿ ಅಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರಲಿದ್ದಾರೆ ಅಂತ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಕ್ರೀಡಾಪಟುನಲ್ಲಿ ಆಯುಷ್ ಬ್ಯಾಡ್ಮಿಂಟನ್ ವರ್ಲ್ಡ್ ಟೂರ್ನಮೆಂಟ್ನಲ್ಲಿ ಅವನಿಗೂ ಕೂಡ ಈ ಒಂದು ಸಾಧನೆಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಸ್ಕಾಲರ್ಶಿಪ್ ಮುಖಾಂತರ. ಇನ್ನೊಂದು ಧನಲಕ್ಷ್ಮಿ ಪೂಜಾರಿ ಕಬಡ್ಡಿ, ಇವರಿಗೆ ಕೂಡ ಈ ಫಲಾನುಭವಿಗಳಲ್ಲಿ ಅವರ ಹೆಸರು ಕೂಡ ಇದೆ. ಈ ಸಮಾರಂಭಕ್ಕೆ ನಾವು ಪ್ರತಿ ಸಲ ಇಬ್ಬರು ಅತಿಥಿಗಳನ್ನು ಕರೀತೇವೆ. ಕಾರಣಭೂತರಾದ ಗುರ್ಮೆ ಸುರೇಶ್ ಶೆಟ್ಟಿಯವರು, ಹಾಗೆ ಮೋಹನ್ ಆಳ್ವವರು, ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಗೌರವ್ ಶೆಟ್ಟಿಯವರು, ನಾನು ಮತ್ತು 2 ಅತಿಥಿಗಳು. ಈ ವರ್ಷ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬರ್ತಾರೆ. ವಿಧಾನಸಭಾ ಅಧ್ಯಕ್ಷರು ಕೂಡ ಈ ಸಲ ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ 25ನೇ ತಾರೀಕಿನಂದು 2 ಗಂಟೆಗೆ ನಡೆಯಲಿದೆ. 3:30-4 ಗಂಟೆಗೆ ಕಾರ್ಯಕ್ರಮ ಮುಕ್ತಾಯಗೊಂಡು ಬಂದಂಥವರಿಗೆಲ್ಲರಿಗೂ ಸುಮಾರು 40 ಕೌಂಟ್ರ್ ಹಾಕಿದ್ದೇವೆ. ಒಂದೊಂದು ಕೌಂಟ್ರ್ ಮುಖಾಂತರ 100 ಜನರಿಗೆ ಟೋಕನ್ ಈಗಾಗಲೇ ಆಲ್ರೆಡಿ ಇಶ್ಯೂ ಮಾಡಿದ್ದೇವೆ. 2 ದಿನ ಮುಂಚೆಯೇ ಟೋಕನ್ ನಂಬರ್ ಹೋಗಿದೆ. ಆ ಟೋಕನ್ ನಂಬರ್ ಹೇಳಿ ಆ ಕೌಂಟರ್ನಲ್ಲಿ ಟೋಕನ್ ನಂಬರ್ 1 to 100 ಅಂತ 40 ಕೌಂಟ್ರ್ ಇದೆ.
ಆ ಕೌಂಟ್ರಿಗೆ ಹೋಗಿ ಟೋಕನ್ ನಂಬರ್ ಹೇಳಿ, ಅವರವರ ಚೆಕ್ಕನ್ನು ಕಲೆಕ್ಟ್ ಮಾಡಿ, ಅವರು ಮನೆಯನ್ನು ತಲುಪಿಸೋ ಕೂಡ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ.